ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
V10 sir ಇದು, 2021 ಮಾಡಲು.
Intra V10.
ಹಾಂ.
ಇದೆಷ್ಟು ಮಾಡಲು?
2021 ಮಾಡಲ್ ಸರ್.
ಓನರ್ಶಿಪ್ ಎಷ್ಟೈತಿ ಗಾಡಿ?
Second owner.
Documents ಎಲ್ಲ ರನ್ನಿಂಗ್ ಇದೆಲ್ಲ?
ಹಾಂ, ರನ್ನಿಂಗ್ ಇದೆ. ಬರೀ 45,000 ಓಡಿದೆ ಅಷ್ಟೇ.
45,000 ಅಷ್ಟೇ ನೋಡಿರೋದು ಇದು?
ಹಾಂ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ, ಫುಲ್ ಕ್ಯಾಶಲ್ಲಿದೆ ಸರ್.
ಕ್ಯಾಸಲ್ಲಿ ಇದೆಯಾ?
ಹ್ಞೂ.
45,000 ಅಷ್ಟೇ ನೋಡಿರೋದು?
ಹಾಂ, ಅಷ್ಟೇ. ಶೋರೂಮ್ ಹಿಸ್ಟ್ರಿ ಇದೆ ಸರ್.
V10 engine ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಇಲ್ಲ, ಶೋರೂಮ್ ಮೇಂಟೆನೆನ್ಸ್.
ಸಾವಿರ ಮೀಟರ್ಸ್. ನೀವು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಎಕ್ಸ್ಟ್ರಾ?
ಇದೆ ಸರ್, ಮ್ಯೂಸಿಕ್ ಪ್ಲೇಯರ್ ಇದೆ, ಸ್ಪೀಕರ್ ಇದೆ, ಸ್ವಲ್ಪ ಎಕ್ಸ್ಟ್ರಾ ಫಿಟ್ಟಿಂಗ್ಗಳಿದೆ.
ಎಕ್ಸ್ಟ್ರಾ ಬಿಟ್ ಮಾಡಿಸಿದ್ದೀರಾ?
ಹ್ಞೂ.
ಓಕೆ, ಡೆಂಟು ಕ್ರೈಸಸ್ ಏನಿಲ್ಲಲ್ಲ ಗಾಡಿಯಲ್ಲಿ?
ಏನಿಲ್ಲ ಸರ್, ಒರಿಜಿನಲ್ ಇದೆ.
ಟೈರ್ಗಳ?
ಟೈರ್ಗಳು ಇದೆ ಸರ್, ಒಂದು 50% ಇದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಇದು Lalbagh Wilson Garden, Bengaluru.
Lalbagh Wilson Garden, ಬೆಂಗಳೂರಾ?
ಹಾಂ.
ಎಷ್ಟು ಹೇಳ್ತೀರಾ ಇದಕ್ಕೆ ರೇಟು?
4.5 ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್.
4.5 ಹೇಳ್ತೀರಾ, ಹೆಚ್ಚು ಕಮ್ಮಿ. ಲೋನ್ ಆಪ್ಷನ್ ಏನಾರು ಐತೆ ಇದಕ್ಕೆ?
ಹಾಂ, ಲೋನ್ ಬೇಕಂದ್ರೆ ಮಾಡಿಸ್ಕೊಡ್ತೀನಿ.
ಲೋನ್ ಆಪ್ಷನ್ ಐತೆ. ಇಲ್ಲೇ ಲೋನ್ ಆಗ್ತದೆ ಈ ಗಾಡಿ?
ಹ್ಞೂ. ಲೋನ್ ಆಗುತ್ತೆ ಸರ್, ಒಂದು 4 ಲಕ್ಷ ಆಗುತ್ತೆ ಲೋನ್ ಅದ್ರಿಗೆ.
4 ಲಕ್ಷ ಲೋನೇ ಆಗ್ತದಾ?
ಹ್ಞೂ.
ಇನ್ನು ಮಿಕ್ಕಿ ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ಕೊಡ್ತೀರಾ?
ಹಾಂ.
ಓಕೆ, ಆಯ್ತು. ಇದು ಪ್ರೈಸ್ ನೆಗೋಷಿಯಬಲ್ ಅಲ್ಲ?
ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್.
ಸ್ಲೈಟ್ ನೆಗೋಷಿಯಬಲ್.
ಹಾಂ.
ಈಗ ಹೇಳಿದ್ರಷ್ಟು ನಾಲ್ಕು?
4.5 ಹೇಳ್ತಾ ಇದ್ದೀನಿ, ನಿಮ್ಮ ಚಾನಲಿಂದ ಬಂದರೆ 4.40 ಕೊಡ್ತೀನಿ ಸರ್.
4.40ಕ್ಕೆ ಮಾಡ್ಕೊಡ್ತೀರಾ?
ಹಾಂ ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್. ಆಯ್ತು ಆಯ್ತು, ಮಾಡ್ತೀನಿ.
Thank you.